ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ. ಸಕಲ ಸಂಕಷ್ಟಗಳಿಂದ ದೂರ ಮಾಡುವ ಮಂತ್ರ ಯಾವುದು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀವಿ. ಯಾರ ಜೀವನದಲ್ಲಿ ಕಷ್ಟ ಇಲ್ಲ ಹೇಳಿ? ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಇರುವುದೇ. ಮನುಷ್ಯನ ಜೀವನದಲ್ಲಿ ವ್ಯಾಪಾರ ಅಭಿವೃದ್ಧಿ ಆಗದಿರುವಂಥದ್ದು, ಹಣಕಾಸು ಉಳಿತಾಯ ಆಗದಿರುವಂಥದ್ದು, ಸಾಲದ ಬಾಧೆ ಆಗುವಂಥದ್ದು, ಕೋರ್ಟು ಕಚೇರಿಯ ತಕರಾರುಗಳು, ಆಸ್ತಿ ವಿಚಾರದ ಸಮಸ್ಯೆಗಳು, ಗಂಡ ಹೆಂಡತಿಯ ಸಮಸ್ಯೆಗಳು, ಸಂತಾನದ ಪ್ರಾಬ್ಲಮ್ಗಳು, ಇನ್ನು ಹತ್ತು ಹಲವಾರು ರೀತಿಯ ಮನುಷ್ಯನ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬೆಂಬಿಡದೆ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಈ ಎಲ್ಲ ಸಮಸ್ಯೆಯಿಂದ ಹೊರಬರಬೇಕು ಅಂತೇಳಿದ್ರೆ ಇದಕ್ಕೆ ಮೂಲವಾದ ಪರಿಹಾರ ಏನು? ಇದಕ್ಕೊಂದು ಸರಳ ರೀತಿಯಲ್ಲಿ ಒಂದು ಮಂತ್ರ ಅನ್ನೋದಿದೆ. ಈ ನಾವು ಹೇಳಿದರೆ ಈ ಮಂತ್ರವನ್ನು ಜಪಿಸಿದ್ದೇ ಆಗಿದ್ದಲ್ಲಿ ಖಂಡಿತವಾಗಿ ಈ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ತೀರ. ಇದಕ್ಕೊಂದು ಮಹಾಶಕ್ತಿಶಾಲಿಯಾದ ಒಂದು ಮಂತ್ರವಿದೆ. ಈ ಮಂತ್ರವನ್ನು ದಿನನಿತ್ಯ ದೇವರ ಕೋಣೆಯಲ್ಲಿ ಕುಳಿತುಕೊಂಡು ಇಪ್ಪತ್ತೊಂದು ಬಾರಿ ಜಪಿಸಿದಲ್ಲಿ ಖಂಡಿತವಾಗಿ ನಿಮಗಿರುವಂಥ ಎಲ್ಲ ಸಮಸ್ಯೆಗಳಿಂದ ಮುಕ್ತ ಹೊಂದ್ತೀರ. ಈ ಮಂತ್ರ ಯಾವುದು ಅಂತ ಹೇಳಿದ್ರೆ, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ಯಾರಿಗೆ ಸಮಸ್ಯೆ ಅನುಭವಿಸ್ತಾ ಇರ್ತೀರ ದಿನನಿತ್ಯ ಪಠಿಸಿ, ಖಂಡಿತವಾಗಿ ಈ ಸಮಸ್ಯೆಯಿಂದ ಮುಕ್ತ ಹೊಂದಿರಿ. ಧನ್ಯವಾದಗಳು.